ರಾಜ್ಯಸಭೆಯಲ್ಲಿ ಕೋಲಾಹಲ ಎಬ್ಬಿಸಿದೆ ನೋಟು. ಕಾಂಗ್ರೆಸ್ ಸಂಸದನ ಸೀಟಿನಲ್ಲಿ ಐನೂರು ರೂಪಾಯಿ ಮುಖಬೆಲೆಯ ಬಂಡಲ್ ಪತ್ತೆಯಾಗಿದೆ. ಸೀಟ್ ಸಂಖ್ಯೆ ಇನ್ನೂರ ಇಪ್ಪತ್ತೆರಡರ ಅಡಿಯಲ್ಲಿ ಐನೂರರ ನೋಟುಗಳು ಪತ್ತೆಯಾಗಿದ್ದಾವೆ. ರಾಜ್ಯಸಭೆ ಸಂಸದ abhishek manu singhvi seat ಬಳಿ ಹಣ ಪತ್ತೆಯಾಗಿರೋದು. ನೋಟುಗಳ ಕಂತೆಯನ್ನ ವಶಪಡಿಸಿಕೊಳ್ಳಲಾಗಿದೆ ಅಧಿಕಾರಿಗಳಿಂದ. ರಾಜ್ಯಸಭೆಯಲ್ಲಿ ಇದೇ ವಿಚಾರ ಈಗ ಕೋಲಾಹಲ ಎಬ್ಬಿಸಿದೆ. ಐನೂರು ರೂಪಾಯಿ ಕಂತೆ ಸಿಂಘ್ವಿಯದ್ದು ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ತನಿಖೆಗೆ ಆದೇಶಿಸಿದ್ದಾರೆ ಜಗದೀಶ್ ಧನ್ಕರ್. ಹಣದ ಕಂತೆ ಆರೋಪಕ್ಕೆ ವಿಪಕ್ಷಗಳಿಂದ ಖಂಡನೆ ವ್ಯಕ್ತವಾಗಿದೆ, ಗಲಾಟೆ ಆಗಿದೆ. ರಾಜ್ಯಸಭೆ ಸಂಸದ abhishek manu singhvi seat ಬಳಿ ಹಣ ಪತ್ತೆಯಾಗಿರೋದು. ನೋಟುಗಳ ಕಂತೆಯನ್ನು ಅಧಿಕಾರಿಗಳಿಗಾಗಲೇ ವಶಕ್ಕೆ ಪಡೆದಿದ್ದಾರೆ. ರಾಜ್ಯಸಭೆಯಲ್ಲಿ ಇದೇ ವಿಚಾರ ಈಗ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಐನೂರು ರೂಪಾಯಿ ಮುಖಬೆಲೆಯ ಈ ಕಂತೆ ಸಿಂಘ್ವಿ ಅವರಿಗೆ ಸೇರಿದ್ದು ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಹಣದ ಕಂತೆ ಆರೋಪಕ್ಕೆ ವಿಪಕ್ಷಗಳಿಂದ ಖಂಡನೆ, ಗಲಾಟೆ ಸಹ ಆಗಿದೆ ರಾಜ್ಯಸಭೆಯಲ್ಲಿ. ಕಾಂಗ್ರೆಸ್ ಸಂಸದನ ಸೀಟ್ನಲ್ಲಿ ಐನೂರು ರೂಪಾಯಿ ಮುಖಬೆಲೆಯ ಒಂದು ಬಂಡಲ್ ಪತ್ತೆಯಾಗಿದೆ. ಸೀಟ್ ಸಂಖ್ಯೆ ಎರಡ್ ಸಾ ಇನ್ನೂರ ಇಪ್ಪತ್ತೆರಡು ಇದರ ಅಡಿಯಲ್ಲಿ ಐನೂರರ ಮುಖಬೆಲೆಯ ನೋಟುಗಳು ಪತ್ತೆಯಾಗಿದೆ. ಇದು ರಾಜ್ಯಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣ ಆಯಿತು, ಗಲಾಟೆ ಆಗಿದೆ. ನೋಟುಗಳ ಕಂತೆಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಈ ನೋಟುಗಳು ರಾಜ್ಯಸಭೆ ಸಂಸದ abhishek manu singhvi seat ಬಳಿ ಇದ್ದಿದ್ರಿಂದಾಗಿ ಅವ್ರಿಗೆ ಸೇರಿದ್ದು ಅಂತ ಆರೋಪ ಮಾಡಲಾಗ್ತಾ ಇದೆ. ತನಿಖೆಗೆ ಆದೇಶಿಸಿದ್ದಾರೆ ಜಗದೀಪ್ ಧನ್ಕರ್ ಅವರು. ಈ ನೋಟ್ ವಿಚಾರ ಈಗ ರಾಜ್ಯಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.